ಏನಿಲ್ಲ, ಎಲ್ಲರಿಗೂ ನಮಸ್ತೆ. ಇವತ್ತು ನಮ್ಮ ತೊಂಡಳ್ಳಿಯಲ್ಲಿ ಒಂದು ಬೆಡ್ಶೀಟು ಮತ್ತೆ ಹಾಸಿಗೆಗಳನ್ನ ಕೊಡೋದಕ್ಕೆ ವೃದ್ಧರಿಗೆ ಕೊಡೋಣ ಅಂತ ನಾವು ಬಂದ್ವಿ. ಬಂದಾಗ ನಮ್ಮ ಪ್ರಭಾಕರ್ ಅವ್ರದ್ದು ಒಂದು ಬೇಡಿಕೆ ಇತ್ತು. ನಾನು ಸುಮಾರು ಸರಿ ಬೇಡಿಕೆಗಳು ಹೇಳ್ತಿ ಹೇಳ್ತಿರ್ತಾರೆ, ನಾವು ಅದನ್ನ ಆ, ಹಂತ ಹಂತವಾಗಿ ಮಾಡ್ತಾ ಇದೀವಿ. ಬಟ್ ಈ ಬೇಡಿಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು. ಏನಪ್ಪಾ ಅಂದ್ರೆ, ತೊಂಡಳ್ಳಿಯಲ್ಲಿ ಒಂದು ಮನೆ ಇದೆ, ತುಂಬಾ ತೀರಾ ಬಡವರು. ಅವ್ರಿಗೆ ಇದು ನೋಡಿ, ಒಂದು ಮನೆ ಇದೆ. ಸರ್ಕಾರ ಯಾವಾಗೋ ಯಾವ್ದೋ ಒಂದು ವರ್ಷದಲ್ಲಿ ಕಟ್ಕೊಟ್ಟಿದ್ದಾರೆ, ಚಪ್ಪಡಿ ಹಾಕಿದ್ದಾರೆ, ಬಟ್ ಏನು ಫಿನಿಶ್ ಮಾಡ್ಕೊಟ್ಟಿಲ್ಲ. ಬಟ್ ಈ ಅಮ್ಮ ಇದಾರೆ. ನಿಮ್ಮ ಹೆಸರೇನಮ್ಮ? ಸುನಂದಮ್ಮ ಅಂತ ಹೇಳ್ಬಿಟ್ಟು. ಆಕ್ಚುಲಿ ಮನೆ ಮಾಲೀಕರವರು. ಇವ್ರ ಹಸ್ಬೆಂಡ್ ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಿದ್ರಂತೆ. ಸುಮಾರು ವರ್ಷಗಳ ಹಿಂದೆ ಶಾಕ್ ಹೊಡೆದು ಬಿದ್ದು ಏನೋ ಎಕ್ಸ್ಪೈರ್ ಆಗಿ ತೀರೋಗಿದ್ದಾರೆ.
ತಿರು
ಅವ್ರಿಗೊಬ್ರೇ ಒಬ್ರು ಮಗ. ನಿನ್ನ ಹೆಸರೇನಪ್ಪ?
ಭಾಸ್ಕರ್.
ಭಾಸ್ಕರ್ ಅಂತ. ಅವನು ಒಂದು ಹತ್ತನೇ ಕ್ಲಾಸ್ ವರೆಗೂ ಓದ್ಕೊಂಡಿದ್ದಾನೆ. ಸೊ ಕಾಮನ್ ಆಗಿ ಈ ಊರಿನಲ್ಲಿ ಕೂಲಿ ಕೆಲಸ ಮಾಡ್ತಾರೆ ಇವ್ರು. ಇವ್ರಿಗೆ ಯಾವುದೇ ರೀತಿಯಾದಂತ ಫೈನಾನ್ಷಿಯಲ್ ಸೋರ್ಸಸ್ ಇಲ್ಲ ಕೂಲಿಯನ್ನು ಬಿಟ್ರೆ. ಸೊ ಹಾಗಾಗಿ ನಮ್ಮ ಪ್ರಭಾಕರ್ ಸರ್ ಒತ್ತಡ ಆಗ್ತಾನೆ ಇದ್ರು, ಸರ್ ಏನಾದ್ರು ಒಂದು ಸಿಮೆಂಟ್ ಕೊಡ್ಸೋದು ಅಥವಾ ಏನಾದ್ರು ಒಂದ್ ಸ್ವಲ್ಪ ಪ್ಲಾಸ್ಟಿಕ್ ಮಾಡ್ಕೊಡೋದು, ಸ್ವಲ್ಪ ಏನಾದ್ರು ಟೈಲ್ಸ್ ಗಿಲ್ಸ್ ಏನಾದ್ರು ಮಾಡಿ ರೆಡಿ ಮಾಡಿ ಆ ಬಾಗಿಲು ಕಿಟಕಿ ಏನಾದ್ರು ಇಟ್ಕೊಡಿ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನೋಡೋಣ ಸರ್, ಅದು ನೋಡಾದ್ಮೇಲೆ ಆ ಡಿಸಿಷನ್ ತಗೊಳ್ಳೋಣ ಅಂತ. ನೋಡಿದ್ಮೇಲೆ ನನಗೂ ಸ್ವಲ್ಪ ತುಂಬಾ ಬೇಜಾರಾಯ್ತು. ಏನಪ್ಪಾ, ಇಂಥ ಕಾಲದಲ್ಲಿ ಕೂಡ ಸರ್ಕಾರ ಮಾಡುವಂತ ಕೆಲಸಗಳು ಯಾಕೆ ಈ ತರ ವಿಳಂಬ ಆಗ್ತಿದೆ ಅಂತ ನನ್ಗೂ ಅನಿಸ್ತು. ಆದ್ರೂ ಕೂಡ ಆ ಬೇರೆ ಮಟ್ಟದಲ್ಲಿ ಏನೇ ಆಗಿದ್ರು ಕೂಡ ನಮ್ಮ ಮಟ್ಟದಲ್ಲಿ ನಾವೇನ್ ಮಾಡ್ಬೋದು ಅದನ್ನ ಮಾಡೋಣ ಅಂತ ಕೂಡ ಇವತ್ತು ಬಂದಿದೀವಿ. ಇವತ್ತು ಪ್ರಯತ್ನ ಮಾಡೋಣ, ಈ ಒಂದು ಮನೆಯನ್ನ ಒಂದು ಹಂತಕ್ಕೆ ತಗೊಂಡೋಗೋ ರೀತಿಯಲ್ಲಿ ಪ್ರಯತ್ನ ಮಾಡೋಣ. ಆಮೇಲೆ ಈ ಮನೆಯಲ್ಲಿ ವೃದ್ಧರು ಇದಾರೆ, ಮತ್ತೆ ಮುನಿವೆಂಕಟಪ್ಪ ಅಂತ ಇವರ ಒಬ್ರು ಇವರ ಒಂದು ಅವರ ಇವರಪ್ಪರ ಅಣ್ಣ.
ದೊಡ್ಡಪ್ಪ.
ಸೊ ಅವರು ಇದಾರೆ, ಅವರು ಕೂಡ ಹೇಳಿದ್ದಾರೆ ಈ ತರ ಮಾಡ್ಕೊಡಿ ಸರ್ ಅಂತ ಹೇಳ್ಬಿಟ್ಟು. ಪ್ರಯತ್ನ ಮಾಡೋಣ ಸರ್. ಪ್ರಭಾಕರ್ ಸರ್, ಸುನಂದಮ್ಮ, ಪ್ರಯತ್ನ ಮಾಡೋಣ. ನಿಮ್ಮ ಮನೆ ಏನೋ ಸ್ವಲ್ಪ ಒಂದ್ ಲೆವೆಲ್ಗೆ, ತುಂಬಾ ಡ್ರೀಮ್ಸ್ ತರ ಮಾಡೋದ್ ಬೇಡ, ಅನುಕೂಲಕ್ಕೆ ಏನು ವಾಸ ಮಾಡಲಿಕ್ಕೆ ಅನುಕೂಲ ಮಾಡೋ ರೀತಿಯಲ್ಲಿ ನಾವು ಮಾಡ್ಕೊಳ್ಳೋಣ ಅಂತ ಪ್ರಯತ್ನ ಮಾಡೋಣ.
ಹೊಸ ಏನು.
Thank you.